ಸರ್ ನಮಸ್ಕಾರ.
ಕೇಳಿ ಸರ್ವೆ ನಂಬರು.
ನಾವು ನಮ್ಮಪ್ಪ ಇವ್ರು ರಾಮಯ್ಯ ಅಂತ, ಇವ್ರ ತಂದೆಯವರಾದ ಸುಂಬಯ್ಯ ಅವರು ಮಗ ಇವರು. ನಾವು ಪೂರ್ವ ಕಾಲದಿಂದನೂ ಈ ಹೊಲ ಬೆಳ್ಕೊಂಡು ಇದು ಮುಳ್ಳು ಗಿಡ ಎಲ್ಲ ಹಳ್ಳ ಎಲ್ಲ ಮುಚ್ಚಿ ಹೊಲ ಮಾಡಿಕೊಂಡು ಬಂದಿದ್ದು ನಾವು. ಇವಾಗ ಕೊರೋನಾ ಟೈಮಲ್ಲಿ ನಮ್ಮ ಅಣ್ಣ ಆದ ಮೂರನೇ ಅಣ್ಣ ಆದ ಕೃಷ್ಣಪ್ಪ ಅನ್ನೋರು ಅವರ ಮಾವ ಹೆಸ್ರಿಗೆ ಇದನ್ನ ಮಾಡಿಸ್ಬಿಟ್ಟಿದ್ದಾರೆ. ನಾವು ಇವಾಗ ಹೊಲ ಇದು ಮನೆ ಕಟ್ಕೊಳ್ಳೋಣ ಅಂತ ಇದ್ರಲ್ಲಿ ಕಲ್ಲು ಓಡಿಸಿದ್ವಿ. ಅದು ಬಂದ್ಬಿಟ್ಟು ಇವಾಗ ನಾವು ಹೊಲ ಮಾಡಿದ್ದೀರಿ ಹಂಗೆ ಹಿಂಗೆ ಅಂತ ಜಗಳ ಮಾಡಿದ್ರು. ಜಗಳ ಮಾಡಿಬಿಟ್ಟು ಯಾಕೆ ನಿಮ್ಗೊಬ್ರಿಗೆ ಭಾಗ ಇಲ್ಲ, ನಾವು 7 ಜನ ಇದ್ದೀರಿ, 7 ಜನಕ್ಕೂ ಭಾಗ ಇಡ್ರಿ ಅಂತ,
ನಕಲಿ ದಾಖಲೆ ಸೃಷ್ಟಿಸಿ.
7 ಜನಕ್ಕೂ ಭಾಗ ಇಡಬೇಕು ಅಂತ ಕೇಳಿದೆ ನಾನು. ಕೇಳಿದ್ದಕ್ಕೆ ಅದು ಹೆಂಗೆ ಮಾಡ್ತೀಯ, ಅದು ಹೆಂಗೆ ಕಟ್ತೀಯ, ಅದು ಹೆಂಗೆ ನೋಡೋಣ ಕಟ್ಬಿಡು ಅಂತ ತೊಡೆ ತಟ್ಕೊಂಡು ಹೇಳಿದ್ರು ಅವರು. ಹೆಂಗೆ ಕಟ್ತೀಯ ನೋಡೋಣ ಕಟ್ಟು ನೀನು, ನಾನು ಮೀಸೆ ಎತ್ಬಿಡ್ತೀನಿ ಅಂತ ತೊಡೆ ತಟ್ಕೊಂಡು ಹೇಳಿದ್ರು. ಸರಿ ಅಂದ್ಬಿಟ್ಟು ಆಯಿತು ಹೋಗೋಣ, ಅದೇನು ಮಾಡ್ತೀಯ ಮಾಡು ಹೋಗು ಅಂತ ನಾವು ಹೇಳಿದ್ರಿ. ಕಲ್ಲು ಓಡಿಸಿದಿರಿ ಸರ್ ಆ ಕಡೆ, ಅದನ್ನು ಸೈಡಿಗೆ ತಳ್ಳಿಬಿಟ್ರು ಅವರು. ಸರಿ ಅಂದ್ಬಿಟ್ಟು ನಾವು ಹೊರ್ಟೋದ್ರಿ. ಹೋಗ್ಬಿಟ್ಟು ಹೊಯ್ಸಳರನ್ನ ಕರ್ಕೊಂಬಂದ್ರು ಸರ್ ಅವರು. ಹೊಯ್ಸಳರನ್ನ ಕರ್ಕೊಂಬಂದು ಅವ್ರು ಬಂದ್ಬಿಟ್ಟು ನಾವು ಡ್ಯೂಟಿಗೆ ಹೋದ್ರಿ. ನಾವು ಹಾಸ್ಪಿಟ್ಲಲ್ಲಿ ಚಿಕ್ಕ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ನಾನು. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಫೋನ್ ಮಾಡಿದ್ರು ನಮ್ಮ ಅಣ್ಣವರಾಗಿ, ನಮ್ಮ ಅಣ್ಣ ನಾಗರಾಜು ಅಂತ ಅವ್ರು ಫೋನ್ ಮಾಡಿದ್ರು. ಬಂದು ಈ ಥರ ಬಂದಿದ್ದಾರೆ ಬಾಮ್ಮ ಅಂತಂದರು. ಸರಿ ಅಂದ್ಬಿಟ್ಟು ಬಂದೆ ಸರ್. ಇಲ್ಲಿ ನಾನು ಇವಾಗ ಇಲ್ಲಿ ಬಂದು ಹೊಲ್ದತ್ರ ನಿಂತ್ಕೊಂಡು ಹೊಯ್ಸಳರು ಸಾರು ಜೋರಾಗಿ ಬಡ್ಕೊಂಡ್ರು, ಬಾಮ್ಮ ಇಲ್ಲಿ ಬಾಮ್ಮ ಇಲ್ಲಿ ಅಂತ. ನಾನು ಕೇಳ್ತಿದ್ದಂಗೆ ಇದ್ದೆ ಸರ್. ಆಮೇಲೆ ಸರಿ ಅಂದ್ಬಿಟ್ಟು ಹೋದೆ, ಅಧಿಕಾರಿಗಳು ಅಂದ್ಬಿಟ್ಟು ಹೋದೆ. ಅವ್ರ ಕಾರ್ ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ನಾನು ಆಚೆ ಬಿಸಿಲಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸರ್. ಆಮೇಲೆ ನ್ಯಾಯ ಕೊಡಿಸ್ತೀನಿ ಬಾರಮ್ಮ ಅಂತಂದ್ರು. ಆಮೇಲೆ ಹೋಗಿ ಮಾತಾಡೋದಕ್ಕೆ ಬಿಟ್ಟಿಲ್ಲ ಸರ್ ಅವರು. ನೀವ್ಯಾರು ನೀವ್ಯಾರು ಹಂಗೆ ಹಿಂಗೆ ಅಂತ ಬಾಯಿ ಹಂಗೆ ಮುಚ್ಚಿಸ್ಬಿಟ್ರು. ನಮ್ಮ ಅಣ್ಣನ ಕರೆಸಿ ಮಾತಾಡೋದು ಬಿಟ್ಬಿಟ್ಟು ಅವ್ರು ಯಾರೋ ರವೀನ್ ಅಂತೆ ಅವ್ರನ್ನ ಕರೆಸಿ ಮಾತಾಡಿದ್ರು. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು ಸರ್. ಇದು ಪೊಲೀಸ್ ಸ್ಟೇಷನ್ ಸರ್ಜಾಪುರ ಪೊಲೀಸ್ ಠಾಣೆಗೆ ದೂರೆಲ್ಲ ದಾಖಲು ಮಾಡಿದ್ದೀನಿ. ನಕಲು ದಾಖಲೆಗಳು ಮಾಡಿಬಿಟ್ಟು ಇವಾಗ ನಮ್ಮದು ಜಮೀನು ಅಂತ ನಮ್ಮ ಅಣ್ಣವರು ನಮ್ಮ ಅತ್ತಿಗೆ ಅವರು ಅಪ್ಪ ಹೆಸರಿಗೆ ಮಾಡಿಸಿದ್ದಾರೆ ಸರ್ ಇದನ್ನ, ವೆಂಕಟೇಶಪ್ಪ ಅನ್ನೋರಿಗೆ. ಇನ್ನೇನು ಸರ್?
ಈಗ ನೀವು ನಿಮ್ಗೆ ಇದು ಅಕ್ರಮ ಅವರ ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಪಾಣಿ ಬಂದ ಅಂತ ನೀವು ಎಲ್ಲೆಲ್ಲ ದೂರ ಕೊಟ್ಟಿದ್ದೀರಮ್ಮ? ಏನೋ ಹೊರಗಡೆ
ಸರ್ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, ನಾಡ್ ಕಚೇರಿಯಲ್ಲಿ ಕೊಟ್ಟಿದ್ದೀವಿ,
ಆಯ್ತು,
ತಹಸೀಲ್ದಾರ್.
ತಹಸೀಲ್ದಾರರು ಕೊಟ್ಟಿದ್ದೀವಿ ಸರ್.
ನೀವೇನು ಹೇಳ್ತೀರಾ?
ಹೇಳು.
ನೀವು
ಅಲ್ಲ ಸರ್, ನಮ್ಮ ಅಪ್ಪ ಜೀವಂತವಾಗಿರೋವಾಗ್ಲೇ ಈ ತರ ಮೋಸ ಮಾಡಿದ್ದಾರೆ ಅಂದ್ರೆ ಅವ್ರು ಯಾರು ಸರ್? ಅವ್ರ ನಮ್ಮ ಜಮೀನ್ ಅವ್ರು ಮಾಡ್ಕೊಳ್ಳೋದಕ್ಕೆ ಇವರು ಜೀವಂತವಾಗಿದ್ದಾರೆ.
ಅವ್ರನ್ನೆಲ್ಲ ಕವರ್ ಮಾಡು.
ಎಷ್ಟು ಕಷ್ಟಪಟ್ಟು ಕಷ್ಟ ಕಾಲದಲ್ಲೇನೆ 7 ಜನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಸರ್ ಅವರು. ಈ ದಿವಸ ಅವ್ರಿಗೆ ಊಟ ಹಾಕೋರಿಲ್ಲ. ಇವತ್ತು ಅವನು ಮೂರನೇ ಮಗ ಹೋಗ್ಬಿಟ್ಟು ಅವ್ರ ಮಾವನ ಹೆಸ್ರಲ್ಲಿ ಮಾಡಿದ್ರೆ ಈ ಅಪ್ಪ ಇಷ್ಟುದ್ದ ಇಂದ ಇಷ್ಟುದ್ದ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೇಕು ಹೇಳಿ ಸರ್ ನೀವೇನೇನೆ.
ಇದಕ್ಕೊಂದ್ ನ್ಯಾಯ ಸಿಗೋಂಗ್ ಮಾಡಿ ಸರ್.
ಏನೇನೋ ಮಾತಾಡೋಕ್ ಹೋದ್ರೆ ನಿನ್ ಜೈಲ್ಗೆ ಹಾಕ್ಸ್ತೀವಿ, ಬೋಳಿ ನನ್ ಮಗನೇ, ನಿಮ್ದಲ್ಲ ನಮ್ಮ ಮಾವನ್ ಜಮೀನಿದು, ಅದ್ ಹೆಂಗ್ ಬರ್ತೀವಿ ಹೊಲ್ದತ್ರ ಬಾರ ಅಂತ ಅವ್ರ ಮಕ್ಳು ಹಂಗೆ ಅಂತಾರೆ.
ಅವ್ರ ಮಕ್ಳು ಮಾತಾಡ್ತಾ ಇದ್ದಾರೆ ಸರ್.
ನೀನೇನ ಜಾಸ್ತಿ ಮಾತಾಡಿದ್ರೆ ಜೈಲ್ಗೆ ಹಾಕ್ಸ್ತೀವಿ, ನಿಂದಲ್ಲ ಜಮೀನ್ ನಮ್ಮ ಮಾವಂದು ಅಂತ ಹಿಂಗ ಬೆದರಿಕೆ ಹಾಕ್ತಾನೆ ಸರ್ ಅವನು.
ಅವ್ರ ಮಾವ ಅವ್ರ ದೊಡ್ಡವ್ರು ಮಾಡಿದ್ರ ಇಲ್ಲ ನಮ್ ತಂದೆ ಅವ್ರ ದೊಡ್ಡವ್ರು ಮಾಡಿದ್ರ ಹೇಳಿ ಸರ್. ನೀವೇ ನ್ಯಾಯ ತೋರ್ಸ್ಕೊಡ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ಸರ್.
ಒಂದ್ 30-40 ಜನ ಬಂದಿದ್ದಾರೆ ಸರ್ ಇಲ್ಲಿ ಅವತ್ತು ರೌಡಿಗಳು. ನಮ್ಮನ್ನ ನೋಡಿ ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಡಿಲ್ಲ. ನಮ್ಮ ಅಣ್ಣನೇ ನಾವೇ ದುಡಿತಾ ಇದ್ದಿದ್ದು.
ಹಾ
ಅವತ್ತಿಂದ ನಮ್ಮ ತಾತನ ಕಾಲದಿಂದ ನಾವೇ ಉಳುಮೆ ಮಾಡ್ತಾ ಇದ್ದಿದ್ದು. ಇವಾಗ ನೋಡ ಮಿಷಿನ್ ಮನೆ ಎಲ್ಲ ಕಟ್ಟಿರೋದು ನಾವೇನೇನೆ, ಮಿಷಿನ್ ಮನೆ ಎಲ್ಲ ಕಟ್ಟಿದ್ದು.
ನಾವೇನೇನೆ ಕರೆಂಟ್ ಬಿಲ್
ಆಮೇಲೆ ಇವಾಗ 24ರಲ್ಲಿ ಇವಾಗ ಡೇಟು 22 + 24ರಲ್ಲಿ ಲೈಟ್ ಬಿಲ್ ಮಾಡಿಸಿದ್ದಾನೆ.
ಚೇಂಜ್ ಮಾಡ್ಸಿದ 3 ದಿವಸದಲ್ಲಿ ಚೇಂಜ್ ಮಾಡ್ಸಿದ್ದಾರೆ.
ನಾವೇ ಕಷ್ಟ ಬಿದ್ದು ಕಟ್ಟಿರೋದು ಮನೆ ಅದು. ಇವಾಗ ನಮ್ಮ ಅಪ್ಪ ಇಲ್ಲ ಅಂತ, ಅವ್ರ ಮಾವನಂತ ದೊಡ್ಡವನು.
ಅವ್ರ ಮಾವ ಹೆಂಗ್ ಬರೋದಕ್ಕಾಗುತ್ತೆ ಸರ್? ಒಂದ್ ಆಧಾರ್ ಕಾರ್ಡ್ ಇಲ್ಲ, ಒಂದ್ ವೋಟ್ ಲೀಸ್ಟ್ ಅಲ್ಲಿ ಇಲ್ಲ.
ಒಂದ್ ಆಧಾರ್ ಕಾರ್ಡ್ ಇಲ್ಲ, ಒಂದು ಹಸಿರು ಕಾರ್ಡ್ ಇಲ್ಲ, ಒಂದ್ ಪೋಡಿ ಆಗಿಲ್ಲ, ಗ್ರಾಂಟ್ ಆಗಿಲ್ಲ, ಏನಾಗಿಲ್ಲ.
ಸಾಗೋಳಿ ಚೀಟಿಯಲ್ಲಿ ರಾಮಯ್ಯ ಸೊಂಬಯ್ಯ ಅಂತಾನೆ ಬರ್ತಾ ಇರೋ ಸರ್.
ಎಲ್ಲಮ್ಮ ಸಾಗುವಳಿ ಚೀಟೆ ಕೊಡಿ ಸರ್.
ತೋರ್ಸೋಣ.
ಅಲ್ಲಣ್ಣ, ಅಯ್ಯ ಸಾಗುವಳಿ ಚೀಟೆ ಇಲ್ಲಪ್ಪ, ತೋರ್ಸಪ್ಪ.
ದಾಖಲೆಗಳಾದ್ಮೇಲೆ ಕೊಡಿ, ಮಾತಾಡ್ರಿ ಮಾತಾಡ್ರಿ.
ಮಾತಾಡಿ. ಹಾಂ, ಇನ್ಯಾರ ಮಾತಾಡ್ತಾರಮ್ಮ?
ಇದು ಇಲ್ಲಿ ಇದಿಷ್ಟೇ ಮಾಡ್ತಾ ಇದ್ದೀವಿ ಸರ್ ನಾವು. ಇದೆಲ್ಲ ಹಳ್ಳ ದಿನ್ನೆ ಮುಳ್ಳು ಅದೆಲ್ಲ ಇತ್ತು, ಅದೆಲ್ಲ ಒಡೆದು ಸಮ ಮಾಡಿ ನೆಲ ಸಮ ಮಾಡಿ ಹೊಲ ಮಾಡ್ತಾ ಇದ್ದಿದ್ ನಾವು. ಇವಾಗ ಕೋವಿಡ್ ಟೈಮಲ್ಲಿ ಕಷ್ಟ ಅಂದಾಗ ನಾವು ಮನೇಲಿ ಇದ್ದಾಗ ಈ
ತಿದ್ದುಪಡಿ ಮಾಡಿ ನಮ್ಮ ಅಪ್ಪನ ಹೆಸರಿಗೆ ಸಾಗುವಳಿ ಬರ್ತಾ ಇದೆ ಈಗಲೇ.
ಇದು ತೋರ್ಸಮ್ಮ ಸರ್, ಇದೇ ಸಾಗುವಳಿ.
ತರ ಕೆಲಸ ಮಾಡಿದ್ರೆ ಹೆಂಗ್ ಸರ್ ಅದು?
ಇದು ಸಾಗುವಳಿ ಚೀಟಿ ಸರ್. ಇದು ನಮ್ಮ ತಂದೆ ಹೆಸರಲ್ಲಿ ಬಂದಿದ್ದು, ರಾಮಯ್ಯ ಶುಂಭಯ್ಯ ಅಂತ ಬಂದಿದ್ದು.
ಓ
ಅದನ್ನ ನೋಡಿ ಎಲ್ಲ ಹಿಂಗೆ ತಿದ್ದುಪಡಿಗಳು ಮಾಡಿ ಲೋಕ ಇದು ಮಾಡಿ ಸೃಷ್ಟಿ ಮಾಡಿ ದಾಖಲೆಗಳೆಲ್ಲ ಎಲ್ಲ ಹಂಗೆ ಮಾಡೋದು ಅವನು. ಅಲ್ಲಿ 29 ಅಲ್ಲಿ ಒಂದು 15 ಸೀಟ್ ಮಾರಿದ್ದಾನೆ ಸರ್. 2-2 ಲಕ್ಷ 3-3 ಲಕ್ಷಕ್ಕೆ ಸೀಟ್ಗಳೆಲ್ಲ ಮಾರ್ಕೋದಾನೆ. ಎಲ್ಲನ ಹೋಗ್ಲಿ.
ಗಂಡ ಇಲ್ದಿರ ಇರೋರ್ಗೆ ಆಶ್ರಯ ಕೊಡ್ತೀನಿ ಅಂದ್ಬಿಟ್ಟು ಆ ತರ ಮೋಸ ಮಾಡಿ.
ಇವಾಗ ಯಾರೋ ಪಾಪ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೊನ್ನೆ ಎಲ್ಲ ಹೋಗಿ ಯಾರೋ ಒಂದ್ ಲೇಡೀಸ್ ಹತ್ರ ಹೋಗಿ ದುಡ್ಡು ಇಸ್ಕೊಂಡ್ ಬಂದಿದ್ದಾನೆ ಸರ್. ಇಂಥ ಎಲ್ಲ ಬರೀ ಅಕ್ರಮ ಕೆಲಸಗಳು ಮಾಡ್ತಾ ಇರೋದು. ಇವಾಗ ಆಲ್ರೆಡಿ ಪೇಪರ್ ಅಲ್ಲಿ ಬಂದಿತ್ತು ಒಂದ್ಸರಿ, ನಾವು ಏನೋ ಅಂತ ಸುಮ್ನೆ ಆಗ್ಬಿಟ್ರಿ.
ಅಲ್ಲ
ಇವಾಗ ನಮ್ದೇ ಜಮೀನು ಅಂತ ಇದ್ರಲ್ಲಿ ಬಂದಿದ್ದಾನೆ.
ಅಲ್ಲ ಸರ್, ಇದು ಇವಾಗ ಸೈಟ್ಗಳು ಮಾಡ್ಕೊಟ್ಬಿಡೋದು 2 ಲಕ್ಷ 3 ಲಕ್ಷಕ್ಕೆ ಮಾಡ್ಕೊಟ್ಬಿಡೋದು.
ಇದು ಸರ್ಕಾರದ ಜಾಗ, ಇದು ರಾಜೀವ್ ಗಾಂಧಿ ಮಾಡಲ್ಲ.
ಎಲ್ಲ ಬೋಗಸ್ 9 10 ಹಾಕೊಂಬರೋದು ಪಂಚಾಯತಿಯಲ್ಲಿ 2 ಲಕ್ಷಕ್ಕೆ 3 ಲಕ್ಷಕ್ಕೆ ಮಾರಿರೋ ಸೀಟ್ಗಳ ಒಂದು 15 ಸೀಟ್ಗಳು ಮಾರಿದ್ದಾನೆ.
ಒಂದ್ ನಿಮಿಷ ಮಾರ್ಬಿಡೋದು, ಮತ್ತೆ ಒಂದ್ ನಿಮಿಷ ಮಾರ್ಬಿಡೋದು ಸರ್. ತಂದವ್ರ ನಿಡೋದು, ಸ್ವಲ್ಪ ದಿವಸ ಇಟ್ಬಿಟ್ಟು ಒಡೆದು ಓಡಿಸ್ಬಿಡೋದು ಸರ್. ಹಂಗೆಲ್ಲ ಮಾಡ್ತಾರೆ ಸರ್.
ತರ ಯಾರು ಮಾಡ್ತಾ ಇರೋದು? ನಿಮ್ಮ ಅಣ್ಣನೇ.
ಅಣ್ಣ ಮೂರನೇ
ನಮ್ಮ ಅಣ್ಣನೇ,
ಅದು 1 ಎಕರೆ ಎಷ್ಟು ಚಿಲ್ಲರೆ ಬಂದಿರಾಗತ್ತಲ್ಲ
ಅಣ್ಣ ಕೃಷ್ಣಪ್ಪ ಅನ್ನೋರು,
ಮೂರನೇ ಅಣ್ಣ ಕೃಷ್ಣಪ್ಪ ಅನ್ನೋರು.
ರಾಜೀವ್ ಗಾಂಧಿ ಮಾಡಿ ಎಷ್ಟು?
ಮಿಸಸ್
ಇವ್ರಿಗೆ ನಮ್ಮ ಮಾವ ಸಪೋರ್ಟ್ ಇದ್ದಾನೆ ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾನೆ ಸರ್ ಊರಲ್ಲೇ.
ಅವರು ತಮ್ಮಂದ್ರು
ಅವ್ರ ಮಾವೇನ್ ಪೊಲಿಟಿಕಲ್ಲ?
ಇಲ್ಲ,
ನಿರ್ಮಲಾ ಅವ್ರ ತಮ್ಮಂದ್ರು
ಪೊಲಿಟಿಕಲ್ ಏನಿಲ್ಲ, ಯಾರೋ ಸತೀಶ್ ರೆಡ್ಡಿ ಅವ್ರ ಹತ್ರ ಇದ್ದಾರೆ ಅಂತ ಕೆಲಸ ಮಾಡ್ಕೊಂಡು
14 ಗುಂಟೆ ಅಲ್ಲ.
ಯಾವ ಸತೀಶ್ ರೆಡ್ಡಿ?
ಅದರಿಂದ ಈ ತರ ಮಾಡ್ತಾ ಇದ್ದಾನೆ.
ಯಾವ ಸತೀಶ್ ರೆಡ್ಡಿ?
ಏ
ಬೊಮ್ಮನಹಳ್ಳಿ ರೆಡ್ಡಿ ಇದ್ದಾರೆ ನಮ್ಗೆ ಸಪೋರ್ಟ್ ಅಂತ ಹೇಳ್ಬಿಟ್ಟು ಅವ್ರೇನಂತ ಇವಾಗ AC ಹತ್ರ ಮಾಡ್ಸಿರೋದು ಅಂತ ಹೇಳ್ತಾರೆ ಇವ್ರು.
ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿನಾ? ಸತೀಶ್ ರೆಡ್ಡಿ ಮಾಡ್ಸಿರೋದಂತ?
ಅವ್ರು ಬರಲ್ಲ ಸರ್. ಮುಂದೆ ಇದಾರಲ್ವಾ ನಿರ್ಮಲಾ ಮತ್ತು ಕೃಷ್ಣಪ್ಪ, ಅವ್ರು ಬರಲ್ಲ ಮುಂದೆ, ಅವ್ರ ತಮ್ಮ ಅವ್ರನ್ನ ಕರ್ಸ್ತಾರೆ.
ಅಂತ ಹೇಳ್ತಾರೆ.
ಕೇಸ್ ಇದೆ ಬ್ರೋ, ಅದಕ್ಕೋಸ್ಕರ ಅವ್ರು ಬರ್ತಾನೆ ಇಲ್ಲ. ಪೊಲೀಸ್ ಬಂದ್ರೆ ಪೊಲೀಸ್ ಬೈಕ್ ಹೋಗ್ಬಿಡ್ತಾರೆ ಅವರು. ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ
ಅಲ್ಲಿ ಬಂದಿಲ್ಲ ಸರ್, ಫೋನ್ ಮಾಡಿ ಕರ್ದಿದ್ದಕ್ಕೂ ಅಲ್ಲೂ ಬಂದಿಲ್ಲ. ಅವ್ರ ತಮ್ಮನೇ ಬಂದ್ ನಮ್ಮ ಮಾವ ಅವ್ರದ್ದು ಹಿಂಗೆ ಎದೆ ತಟ್ಕೊಂಡ್ ಹೇಳ್ತಾರೆ ಸರ್, ನಮ್ದು ಜಮೀನು ಅಂತ.
ಆ ಹೆಣ್ಣು ಮಕ್ಳು ಹಿಡಿಯಕ್ ಆಗದು ಸರ್, ಆ ತರ ಮಾಡ್ತಾರೆ. ಆ ಹೆಣ್ಣು ಮಕ್ಳು ಬಂದ್ಬಿಟ್ಟು ನಮ್ಮ ಅಪ್ಪಂದು ಜಮೀನು, ನೀವೇನ್ ಬಂದಿರೋ ನಮ್ ತಾತನ ಜಮೀನು ಅಂತಾರೆ ಸರ್. ಹಂಗ್ ಬಂದ್ಬಿಟ್ಟು.
ಇವ್ರನ್ನೆಲ್ಲ ಕವರ್.